namma Chintamani news ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿಯ ಅಂಬಾಜಿದುರ್ಗ ಹೋಬಳಿ ರಾಯಪಲ್ಲಿ ಗ್ರಾಮದ ನಿವಾಸಿ ಮಾಜಿ ಸೈನಿಕ ಶಿವಾನಂದ ರೆಡ್ಡಿರವರು ಸರ್ಕಾರದಿಂದ ಜಮೀನು ನೀಡುವಂತೆ ಆಗ್ರಹಿಸಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿರುವ ಹಿನ್ನೆಲೆಯಲ್ಲಿ ಚಿಂತಾಮಣಿಯ ಮಾಜಿ ಶಾಸಕ jk krishnareddyರವರು ಜೆಕೆ ಭವನದಲ್ಲಿ ಪ್ರತಿಕ್ರಿಯಿಸಿ ಮಾತನಾಡಿದ ಅವರು, ಮಂತ್ರಿಗಳು ಮನಸ್ಸು ಮಾಡಿದರೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಿ ನ್ಯಾಯ ಒದಗಿಸಬಹುದು ಎಂದು ತಿಳಿಸಿದರು.
ನನಗೆ ನಾನು ಇದ್ದಂಥ ಸಂದರ್ಭದಲ್ಲಿ ಅವರು ಆವತ್ತಿನ ಸಂದರ್ಭದಲ್ಲಿ ಕೂಡ ಮಾಡ್ತಾಯಿದ್ರು. ಆದರೆ ನಾನು ಹೋಗಿ ಅವರಿಗೆ ಮಾತನಾಡಿ ನಿಮ್ಮ ಧರಣಿಯನ್ನು ನಿಲ್ಲಿಸಬೇಕು ಅಂತೇಳಿ ಮತ್ತು ನಾನು ತಹಸೀಲ್ದಾರ್ ಕಳಿಸಿ ಬೇರೆ ಬೇರೆ ಕಡೆ ಎಲ್ಲ ಜಾಗಗಳನ್ನು ಗುರುತು ಮಾಡಿ ನೋಡ್ತಾ ಇದ್ದೆ. ಅವರು ಕೆಲವೊಮ್ಮೆ ಒಪ್ಕೊಂಡ್ರು ಕೆಲವು ಜಾಗದಲ್ಲಿ, ಆನಂತರ ಅದು ಬೇಡ ಇದು ಬೇಡ ಅಂತೇಳಿ ಆಗಲಿಲ್ಲ. ಅಂದರೆ ಅವರು ಕೇಳಿದ ಕಡೆ ಜಾಗ ಕೊಡಲಿಕ್ಕೆ ಆಗಲಿಲ್ಲ. ಹಾಗೆ ಚುನಾವಣೆಗಳು ಬಂತು, ಅದಾಯಿತು. ಬಹುಶಃ ಇವತ್ತು ನಮ್ಮ ಮಂತ್ರಿಗಳು ಇವತ್ತು ನಮ್ಮ ಸರ್ಕಾರಿ ಯೋಜನೆಗಳಿಗೆ ಎಷ್ಟು ಬೇಗ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಅದನ್ನು ಜಾಗ ಗುರುತು ಮಾಡಿ ಮಂಜೂರು ಮಾಡ್ತಾರೆ. ಇದು ಅವ್ರಿಗೇನು ಯಾವ ಲೆಕ್ಕನೂ ಇಲ್ಲ. DC ಅವ್ರಿಗೊಂದು ಮಾತು ಹೇಳಿದರೆ ಅವ್ರು ಇಷ್ಟು ದಿವಸ ಅವರು ಕುಟುಂಬ ಸಮೇತ ಇವತ್ತು ಉಪವಾಸ ಇರ್ತಕ್ಕಂಥದ್ದು ಬೇಕಾಗಿರಲಿಲ್ಲ. ಈಗಲೂ ಕೂಡ ನಮ್ಮ ಮಂತ್ರಿಗಳಿಗೆ ನಾನು ಮನವಿ ಮಾಡ್ತೇನೆ, ಜಿಲ್ಲಾಧಿಕಾರಿಗಳಿಗೆ ತಿಳಿಸಿ ತಕ್ಷಣ ಅವ್ರು ಎಲ್ಲೆಲ್ಲಿ ಕೇಳ್ತಾರೋ ನೋಡಿಕೊಂಡು ಒಂದಷ್ಟು ಜಾಗ ಮಂಜೂರು ಮಾಡಿಕೊಡುವಂಥ ಅವಕಾಶ ಇದೆ. ಮಂತ್ರಿಗಳು ನಾನು ಹಿಂದೆನೂ ಬೇರೆ ಬೇರೆ ವಿಚಾರಗಳಲ್ಲಿ ಹೇಳಿದ್ದೀನಿ, ನಮ್ಮ ಪುತ್ಥಳಿ ವಿಚಾರ ಇರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಮಂತ್ರಿಗಳು ಮನಸ್ಸು ಮಾಡಿದ್ರೆ ಅವ್ರಿಗೇನು ದೊಡ್ಡ ಇದಲ್ಲ. ಈಗಲೂ ಕೂಡ ಮಂತ್ರಿಗಳು ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ತಾಲೂಕು ದಂಡಾಧಿಕಾರಿಗಳು ಅವ್ರು ಎಲ್ಲಿ ಹೇಳ್ತಾರೆ ಏನು ನೋಡಿಕೊಂಡು ಸ್ವಲ್ಪ ಜಾಗ ಗುರುತಿಸಿ ಮಂಜೂರು ಮಾಡಿಕೊಟ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ.